ಸಮಾಜ ಸೇವಕರು ಮಧುಗಿರಿ ಹಾಗೂ ಧಾರ್ಮಿಕ ಮುಖಂಡರು ಮಧುಗಿರಿ ಸತೀಶ್ ಬಾಬುರವರಿಗೆ ಸಮಸ್ತ ಎಲ್ಲ ರೈತ ಬಾಂಧವರ ಪರವಾಗಿ ಅವರಿಗೆ ವಂದನವನ್ನ ಹೃದಯಪೂರ್ವಕವಾಗಿ.
ಇವ ನಿಮ್ಮವ ಎಲ್ಲ ಏನು ಹೇಳಿದ್ರ?
ಹ್ಞೂ ಅಣ್ಣ, ನಮ್ಮವ. ಏಯ್, ಒಂದು ಅರವತ್ತು ಹೇಳ್ತೀವಣ್ಣ.
ಎಲ್ಲಿ ಎಲ್ಲಿಂದ ಏನು ರೇಟ್ ತಕಾವೆ ಇವೆಲ್ಲ ನಿಮ್ಮವನಾ?
ಹಾಂ, ಇವೆಲ್ಲ ನಮ್ಮವೇ.
ಹ್ಞೂ, ಎಷ್ಟು ಎಲ್ಲಿಂದ ಎಲ್ಲಿಂದ ತಕಾವೆ?
ರಮಾಪುರ ರಮಾಪುರ ಗೌರಿಬಿದನೂರು ತಾಲೂಕು,
ಹೇಳು.
ಗೌರಿಬಿದನೂರು ತಾಲೂಕು ನಮ್ಮದು.
ಗೌರಿಬಿದನೂರು ತಾಲೂಕು.
ಹಾಂ,
ಎಷ್ಟು ರೂಪಾಯಿ ದುಡ್ಡಿಂದ ಎಲ್ಲಿಂದ ತಕಾವೆ?
ಇವು ಒಂದು ನಲ್ವತ್ತಾಗಿದ್ದಾವೆ ನಮಗೆ.
ನಿಮ್ಗಾಗವ? ಹಾಂ ಹಾಂ. ಬೋರ್ಗಳು ನಿಮ್ಮವ?
ಹ್ಞೂ,
ಹಾಂ. ಎಲ್ಲಿ ಎಷ್ಟು ಎಷ್ಟರಿಂದ ಎಷ್ಟು ತಕಾವೆ?
ಯಾವ ಎರಡು ಜೊತೆ ನಮ್ಗೆ.
ಅವೇ ಲಕ್ಷ ಇಪ್ಪತ್ತು, ಒಂದು ಒಂದೂವರೆ ಲಕ್ಷದವು.
ಹಾಂ ಹಾಂ
ಇನ್ನು ಸ್ವಲ್ಪ ಆ ಕಡೆ ಹೋದ್ರೆ ಇನ್ನೂ ಸ್ವಲ್ಪ ಕಮ್ಮಿ ಹೋವೆ.
ಹಾಂ ಹಾಂ.
ಹಾಂ
ಅಲ್ಲ, ಎಂಬತ್ತು ಸಾವಿರದಿಂದ ಒಂದೂವರೆ ಲಕ್ಷ ತಕವ?
ಹಾಂ, ಅವೇ ಅವೇ.
ಅವೇ ಅವೇ ಏನು ಎರಡರೂ ಅವೇ ಆ ಆ ಥರನೇ.
ಎರಡು ಲಕ್ಷ ತಕನೂ ಅವೆ.
ಹಾಂ, ಅಲ್ಲಿ ನಿಂತರೆ ಇರ್ತವೆ ಎರಡು ಲಕ್ಷ.
ಹಾಂ ಹಾಂ.
ಹ್ಞೂ,
ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಅವೇ ನಮ್ಮ ಒಂದು ಎಂಟು ಜೊತೆ ಇದ್ದಾವೆ.
ಎಂಟು ಜೊತೆ ಅವೆ.
ಹ್ಞೂ,
ಯಾವೂರು?
ರಮಾಪುರ ರಮಾಪುರ ಗೌರಿಬಿದನೂರು ತಾಲೂಕು.
ನಮ್ಮದು ರಮಾಪುರ.
ಗೌರಿಬಿದನೂರು ತಾಲೂಕು ರಾಮಾಪುರ. ನಿಮ್ಮ ಹೆಸರು?
ಹ್ಞೂ, ರಮಾಪುರ. ನಮ್ಮ ಹೆಸರು ಜಯಂತ್ ಅಂತ ಹೇಳ್ಬಿಟ್ಟು.
ಜಯಂತ್.
ಹಾಂ,
ಹಾಂ, ಎಲ್ಲ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಘಾಟಿ ಘಾಟಿ ಕ್ಯಾಮೇನಹಳ್ಳಿ,
ಹಾಂ
ಕ್ಯಾಮನಹಳ್ಳಿ.
ಹಾಂ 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 ಹಾಂ.
ಮಧುಗಿರಿ, ವಿದುರಾಶ್ವತ್ಥ ಈ ಥರ ಎಲ್ಲ ಹೋಗ್ತಾ ಇರ್ತೀವಿ.
ನಿಮ್ಮದು ಯಾವ ಊರು?
ತುಮಕೂರು.
ತುಮಕೂರು.
ಹ್ಞೂ.
ರೇಟು
ರೇಟು ನಮ್ಮ ಒಂದು ಅರವತ್ತು ಸಾವಿರದಿಂದ ಹಿಡಿದು ಒಂದೂವರೆ ಗಂಟೆ
ಅರವತ್ತರಿಂದ ಒಂದೂವರೆ. ಏನು ಹೊರಗಿನ ರೈತರು ಬರ್ತಾರಾ ಹೇಗೆ?
ಸರ್. ಹೊರಗಿಂದ ಇವತ್ತು ಸಂಜೆ ಒಳಗಡೆ ಗೊತ್ತಾಯ್ತದೆ. ಇದು ಇನ್ನೂ ಕಡಿಮೆ ಇವತ್ತು.
ಗೊತ್ತಾಗುತ್ತಲ್ವಾ? ಹೌದಾ ಅಲ್ವಾ?
ಹೊರಗಡೆಯಿಂದ ಗಿರಾಕಿಗಳು ಕಡಿಮೆ.
ಓ
ದನನೂ ಇನ್ನೂ ಅಂತ ದನ ಫುಲ್ಲಾಗಿ ಸೇರಿಲ್ಲ ಒಟ್ಟು.
ಅಲ್ವಾ?
ಹ್ಞೂ, ದನನೂ ಕಡಿಮೆ, ಗಿರಾಕಿನೂ ಕಡಿಮೆ.
ನಾನು ಒಂದ್ಸಲ ಸುತ್ತ ನಾನು ಒಂದು ಸುತ್ತ ಹೋಗಿ ಬಂದಲ್ಲ, ಒಂದು ವ್ಯಾಪಾರ ಸ್ವಲ್ಪ ಕಡಿಮೆನೇ ಇದೆ ಅಲ್ವಾ?
ಹೌದು, ವ್ಯಾಪಾರ ಡಲ್ ಐತೆ, ಫುಲ್ ಡಲ್ ಐತೆ.
ಹಾಂ
ಏನಾದರೂ ಇವತ್ತ ಕಳೆದು ಇವತ್ತು ಸಂಜೆ ಒಳಗೆ ಇಲ್ಲ ನಾಳೆ ಗಿರಾಕಿ ಏನಾರ ಬಂದರೆ, ನಾಳೆ ಇವತ್ತು ನಾಳೆ ನಾಡ್ದು ಆದರೆ ವ್ಯಾಪಾರ ಆಗಬೇಕು.
ಅಲ್ವಾ? ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಒಂದು ಸ್ವಲ್ಪ ಕಡಿಮೆನೇ ಇದೆ ಅಂತೆ.
ಸೊ ಅದ್ರಲ್ಲಿ ಅರ್ಧನೂ ಇಲ್ಲ, ಕಡಿಮೆ.
ಹೋದ ವರ್ಷ ಜಾಸ್ತಿ ಇತ್ತು ಅಲ್ವಾ?
ಈ ಜಾತ್ರೆ ಕಡಿಮೆ ಇದೆ, ತುಂಬ ಕಡಿಮೆ ಇದೆ. ಸಿದ್ಧಗಂಗೆ ಫಸ್ಟು ಹಿಂಗೆ ಆಯಿತು, ಫಸ್ಟ್ ಫಸ್ಟ್ ಎರಡು ದಿನ ಹಿಂಗೆ ಆಯಿತು.
ಹಾಂ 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 ಅಲ್ವಾ?
ಆಮೇಲೆ ಕೊನೇಲಿ ಸಖತ್ತಾಗಿ ಆಯ್ತದ ವ್ಯಾಪಾರ. ಬಂದು ಕೊನೆಗೆ ನಮ್ಮವೆಲ್ಲ ಚೆನ್ನಾಗಿ ಮಾರಿದ್ವಲ್ಲ, ನೋಡಿದ್ರು ನೀವೇ, ನಮ್ಮವೆಲ್ಲ ಪೂರ ಖಾಲಿನೇ ಆಗೋದು.
ಹಾಂ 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 ಅಲ್ಲೇ ಅದಲ್ವಾ? ಹಲವು ಜೊತೆ ತಗೊಂಬಂದಿ ಅಲ್ವಾ?
ನಲವತ್ತು ಜೊತೆ ತಗೊಂಬಂದಿದ್ದು, ಒಂದು ಮೂವತ್ತು ಮೂವತ್ತೈದು ಜೊತೆ ಖಾಲಿ ಆದವು. ಅಲ್ಲಿಂದ ಒಂದು ಐದು ಜೊತೆ ಉಳ್ಕೊಂಡಿದ್ದು.
ಇರ್ಲಿ ನೋಡೋಣ, ಇನ್ನು ನಾಳೆ ನಾಡ್ದಲ್ವಾ?
ನಾಳೆ ನಾಡ್ದಿದೆ, ಟೈಮ್ ಇದೆ, ನೋಡೋದು.
ಮುಂದಿನದು ಯಾವುದು? ಮಾಗಡಿನಾ?
ಸರ್ ನೆಕ್ಸ್ಟು ನಾವು ಇನ್ನು ಯಾವ ಜಾತ್ರೆಗೂ ಹಾಕಲ್ಲ, ಮಾಗಡಿನೇ.
ಮಾಗಡಿ.
ಮಾಗಡಿ ಇವತ್ತು ಒಂದು ನಲವತ್ತೈದು ಜೊತೆ ತಗೋಬೇಕು.
ಹಾಂ, ತಗೊಳ್ಳಿ.
ತಗೊಂಡು ಮನೆ ಹತ್ರನೇ ರೆಡಿ ಮಾಡ್ಕೊಂಡು ಮನೆ ಹತ್ರ ಬಿಟ್ಕೊಂತೀವಿ.
ಮಾಗಡಿನ ಒಳ್ಳೆ ಒಳ್ಳೆ ಜಾತ್ರೆನೇ ಅದು. ಹ್ಞೂ,
ಮಾಗಡಿ ಹೊತ್ತಿಗೆ ಒಂದು ಐವತ್ತು ಜೊತೆ ತಗೋಬೇಕು.
ಒಳ್ಳೆ ಕಡೆ ಹಾಕಿ ಸರ್, ಒಳ್ಳೆ.
ಒಳ್ಳೆ ಮಾಮೂಲಿ ನಾವು ರೋಡ್ ಸೈಡ್ಗೆ ಹಾಕ್ತಿದ್ದು.
ಹೌದಾ?
ಅವು ಈ ಸಲ ದವಣಿ ಯಾರೋ ಮಾಡ್ಕೊಂಡವ್ರೆ ಅಂತ ಅಂದ್ರು.
ಈ ಕಡೆನೂ ಆ ಕಡೆನಾ ಈಗ?
ಈ ಕಡೆ ಗುಡೇಮನಹಳ್ಳಿ ಕಡೆಗೆ ಬರೋ ರೋಡು,
ಅಲ್ಲ, ಹಾಂ ಹಾಂ ಹಾಂ. ಈಗ ನಾವು ತುಮಕೂರಿಂದ ಬರ್ತೀವಲ್ಲ, ಹೆಂಗದ ಆ ಕಡೆ?
ತುಮಕೂರಿಂದ ಬರ್ತಾ ನೀವು ರೈಟ್ ಸೈಡ್ಗೆ ರೋಡ್ ಪಕ್ಕದಲ್ಲೇ ಇರ್ತದೆ ನಾವು.
ರಾ ಹಾಂ, ಅಲ್ಲೇ ಅಲ್ಲೇನಾ?
ಹಾಂ
ಹಾಂ, ಸರಿ ಸರಿ. ಆಗಲಿ ರಘು ಪಟೇಲ್, ಹಾಂ, ಒಳ್ಳೇದು ಮಾಡಿ.
ಹಾಂ, thank you sir, thank you.
ಹಾಂ, ಒಳ್ಳೊಳ್ಳೆ hallikar ತಳಿನ ಬಂದು ರೈತರಿಗೆಲ್ಲ ಹಾಂ ಹ್ಞೂ ಪರಿಚಯ ಮಾಡಿ.
ಹಾಂ, ಹೌದು,
ಹಾಂ, ದಯಮಾಡಿ.
ಮಾಡ್ತಾ ಇರ್ತೀವಲ್ಲ.
ಹಾಂ, ಏನು ಈ ವಾರ ಸರ್, ಈ ವರ್ಷದ ಜಾತ್ರೆ ಒಂದು ಐನೂರು ದನ ಮಾಡಿ ಮಾರಾಟ ಮಾಡಿದ್ದೀರಾ?
ಹೌದು ಸರ್, ಡಿಸೆಂಬರಿಂದ ಮಾರಿದ್ದೀವಿ ಮಹಾರಾಷ್ಟ್ರದವ್ರಿಗೆ ಮತ್ತು ನಮ್ಮ ಹಳ್ಳಿ ಜನಗಳಿಗೆ ಎಲ್ಲ ಸೇರಿ ಮಾರಿದ್ದೀವಿ ಐನೂರು ಜನಗಳು ಮಾರಿದ್ವಿ.
ಹಾಂ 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 ಸ್ನೇಹಿತರೆ, ಇಲ್ಲೊಬ್ಬರು ರಘು ಪಟೇಲ್, ಕರಡಿಗೆರೆ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಒಬ್ಬರು ವಿಶೇಷವಾದ ವ್ಯಕ್ತಿ ಮತ್ತು ಪ್ರತಿಭೆ ಇದೆ. ಅವರು hallikar ತಳಿನ ಜಾತ್ರೆಗೆ ತಗೊಂಡ್ಬರ್ತಾರೆ, ಪರಿಚಯ ಮಾಡಿಕೊಡ್ತಾರೆ ಮತ್ತು ಕಡಿಮೆ ರೇಟಲ್ಲಿ ಪರಿಚಯ ಮಾಡ್ತಾರೆ. ಸುಮಾರು ಒಂದು
ಐವತ್ತು ಅರವತ್ತರಿಂದ ಹಿಡಿದು ಕೊಡ್ತೀವಿ ಒಂದೂವರೆ.
ಐವತ್ತರಿಂದ ಒಂದು ಒಂದು ಮುಕ್ಕಾಲು ಲಕ್ಷ, ಐವತ್ತರಿಂದ ಒಂದು ಮುಕ್ಕಾಲು ಲಕ್ಷದವರೆಗೂ ಬೆಲೆ ಇರುತ್ತೆ. ಈಗಾಗಲೇ ಪರಿಚಯ ಆಗಿದ್ದಾರೆ ಅವರು. ಆಮೇಲೆ ಎಲ್ಲ ಜಾತ್ರೆಗೂ ಎಲ್ಲ ಸಂತೆಗೂ ಎಲ್ಲರೂ ಬರೋಕ್ಕಾಗಲ್ಲ. ಹಾಗಾಗಿ hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು ರಘು,
ಖಂಡಿತ hallikar ಉಳಿಸ್ಬೇಕು, ಬೆಳೆಸ್ಬೇಕು.
ಅಲ್ವಾ? ನೀವು ಆ ನೀವು ಕಟ್ಬೇಕು.
ಯುವಕರಲ್ಲಿ ಯುವಕರು ಕಟ್ಟಬೇಕು.
ನೀವು ಆ ಕೆಲಸದಲ್ಲಿ ಇದ್ದೀರ ಬಿಡಿ, ನೀವು ಆ ಆ ನಿಟ್ಟಿನಲ್ಲಿ ಜಾಗದಲ್ಲಿ ಇದ್ದೀರ ನೀವು ಅಲ್ವಾ?
ಹೌದು ಹೌದೌದು,
ಹ್ಮ್. ಈಗ ಯುವಕರಲ್ಲಿ ಬರ್ಬೇಕಷ್ಟೇ, ಬರ್ಬೇಕು.
ಯುವಕರಲ್ಲಿ ಮೂಡ್ ಬರ್ಬೇಕು ಸರ್. ಇಲ್ಲ, ಈಗ ಒಂದ್ ನಾಲ್ಕು ವರ್ಷದಿಂದ ಈ ಕಡೆಗೆ ಯುವಕರುಗಳೆಲ್ಲ ಸಾಕ್ತಾ ಇದ್ದಾರೆ.
ಹಾ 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 ಅಲ್ ಅಲ್ವಾ?
ಆ ಯುವಕರುಗಳು ತುಂಬಾ ಅರಿವು ಮೂಡ್ತಾ ಇದೆ.
ಸ್ವಲ್ಪ ಅರಿವು ಮೂಡ್ತಾ ಇದೆ ಅಲ್ವಾ?
ಒಳ್ಳೆ ಶೋಕಿ ಕರುಗಳು ತಗೊಂಡ್ ಸಾಕ್ತಾ ಇದ್ದಾರೆ, ಸಾಕ್ತಾವ್ರೆ.
ಅಲ್ವಾ? ಮನೆ ಮುಂದಿರ್ಬೇಕಪ್ಪ ಅಂತ ಒಂದು ಆ ಮನಸ್ಥಿತಿ ಬಂದಿದೆ.
ಆ ಅನ್ನೋ ತರ ದುಡ್ಡಿನ ಈಗ ಒಂದ್ ಕಾರ್ ನಿಲ್ಸ್ಕೊಂಡ್ರೆ ಯಾರು ನೋಡೋದು, ಒಂದ್ ಜೊತೆ hallikar ಓರಿ ನಿಲ್ಸ್ಕೊಂಡ್ರೆ ನೋಡ್ತಾರೆ ಅನ್ನೋ ಮನೋಭಾವನೆ ಇವಾಗ ಬಂದಿದೆ ಹುಡುಗರಲ್ಲಿ, ಯುವಕರಲ್ಲಿ.
ಹಾ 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 ಅಲ್ವಾ ಅಲ್ವಾ
ಹಾ, ಯುವಕರಲ್ಲಿ ಬಂದಿದೆ, ನೋಡ್ತಾ ಇದ್ದಾರೆ, ಸಾಕ್ತಾ ಇದ್ದಾರೆ.
ಅಲ್ವಾ? ಆಗ್ಲಿ ಸರ್, ಒಳ್ಳೇದಾಗ್ಲಿ.
Thank you sir.
ಪರಂಪರೆಯಿಂದ ಬಂದಿರೋ ಬಳುವಳಿನ ಉಳಿಸ್ಕೊಡೋಣ.
ಹೌದೌದು
ಅದು ಎಲ್ಲರ ಜವಾಬ್ದಾರಿ, ಒಬ್ಬರ ಜವಾಬ್ದಾರಿ ಅಂತಲ್ಲ, ಎಲ್ಲರ ಜವಾಬ್ದಾರಿ ಅದು ಅಲ್ವಾ?
ಹೌದೌದು, ಎಲ್ಲರ ಜವಾಬ್ದಾರಿ ಅದು. ನಾನು ಒಬ್ಬನೇ ಏನ್ ಮಾಡೋಕ್ಕಾಗಲ್ಲ. ಹೌದೌದು, ಖಂಡಿತ ಎಲ್ಲರೂ ಸೇರ್ಕೋಬೇಕು,
ನಾವು, ನೀವು, ಎಲ್ಲ ರೈತರ ಸಮುದಾಯ, ಪಶುಪಾಲಕರು, ವ್ಯಾಪಾರಸ್ಥರು, ಖರೀದಿದಾರರು ಎಲ್ಲರೂ ಸೇರ್ಬೇಕು.
ಎಲ್ಲ ರೈತ. ಹೌದು ಹೌದು
ಒಂದು ಜಾತ್ರೆ, ಒಂದು ಸಂತೆ ಅಂದ್ರೆ ಎಲ್ಲರೂ ಸೇರಿದ್ರೆ ಅದು ಒಂದು ಮೆರಗು ಅಲ್ವಾ?
ಹೌದೌದು ಹೌದು.
ಸಮುದಾಯ.
ಬನ್ನಿ ನಿಮ್ಮವ ಏನು ಹೇಳಿದ್ರ? ಒಂದು ಮೂವತ್ತು. ಎರಡಲ್ಲ? ಇನ್ನೂ ಅಲ್ಲಿ ಮಾಡಿಲ್ಲ. ನಿಮ್ಮವ ಏನು ಹೇಳಿದ್ರ
ಏನು ಹೇಳ್ಯಾರೋ ಗೊತ್ತಿಲ್ಲ ಅವರು.
ಅವರಿಗೆ? ಹಾಂ,
ಅವ್ರು ಏನು ಹೇಳ್ಯಾರೋ ಗೊತ್ತಿಲ್ಲಪ್ಪ.
ಅವ್ರಿಲ್ವಾ?
ಆ ವರ್ಷ ನಮ್ಮದು.
ಹಾಂ ಹಾಂ. ಅಣ್ಣ, ಹಸಿಗೆ ಏನು ಹೇಳ್ತಿದ್ಯಾ? ಹಸಿಗೆ ಮೂವತ್ತು. ಯಾವೂರು?
ರೂಪಾಯಿ.
ಯಾವ್ದಣ್ಣ ಮಾರಿ? ಏನು ಹೇಳಿದಿರಾ?
ನಾವು ಒಂದೂವರೆ ಹೇಳ್ತೀವಿ.
ಒಂದೂವರೆ. ಏನೊಂದು ವರ್ಷದ?
ಓ, ವರ್ಷದ ಮೇಲೆ ಆರು ತಿಂಗಳು.
ವರ್ಷದ ಮೇಲೆ ಆರು ತಿಂಗಳು.
ಯಾವೂರು?
ಕಾಟಗನಟ್ಟಿ, ಮಧುಗಿರಿ ತಾಲೂಕು, ಚಿಂಕೋದ್ರ ಪಂಚಾಯತಿ, ತುಮಕೂರು ಜಿಲ್ಲಾ, ಕಾಟಗನಟ್ಟಿ.
ಕಾಟಗನಟ್ಟಿ, ಹಾಂ ಹಾಂ ಹಾಂ. ಇವು ನಿಮ್ದ?
ಏನ್ ಸ್ವಾಮಿ?
ಇವು ನಿಮ್ದ ಹಸಕದ?
ಹಾಂ, ನಮ್ಮದೇ ಅದು.
ಏನು ಹೇಳಿದ್ರ?
ಇವು ಎಪ್ಪತ್ತೈದು ಹೇಳ್ತೀನಿ.
ಎಪ್ಪತ್ತೈದು ಕಸ್ ತಾಯಿ ಮಗ ಎರಡರದ ಎಪ್ಪತ್ತೈದು.
ಹಾಂ, ತಾಯಿ ಮಗ. ಹಾಂ ಹಾಂ.
ಅವ್ರೇನು ಮನೇಲಿ ಹುಟ್ಟಿತ್ತಾ?
ಇಲ್ಲ ಸ್ವಾಮಿ, ಕೊಂಡಿರೋದು ಕೊಂಡಿರೋದು.
ಕೊಂಡಿರೋದು. ಹಾಂ ಹಾಂ. ನಿಮ್ಮ ಹೆಸರು?
ಚಿಕ್ಕಣ್ಣ ಅಂತ.
ಚಿಕ್ಕಣ್ಣ, ಕಾಟ ಕಾಟಗನಟ್ಟಿ.
ಹಾಂ, ಕಾಟಗನಟ್ಟಿ. ಹಲೋ.